ಎಲ್ರಿಗೂ ನಮಸ್ಕಾರ ಸನ್ ಆಫ್ ಗುಪ್ತಣ್ಣ ನಮ್ಮ ಡೈರೆಕ್ಟ್ ಹೇಳ್ದಂಗೆ ಒಂದು ಐವತ್ತು ದಿನ ಜರ್ನಿ ಮಾಡಿದ್ದೀವಿ ಒಂದು ಹದಿನೈದು ದಿವಸ ನಮ್ಮ ಎಡಿಟ್ ಹೇಳ್ದಂಗೆ ಒಂದು ಹದಿನೈದು ದಿವಸ ಕಾಶಿಕ್ ಜರ್ನಿ ಮಾಡಿದ್ವಿ ನಮ್ಮ ಎಡಿಟ್ರ ತಾಟದು ಹಾಗಾಗಿ ಪುರಾತನ ಫಿಲಿಮ್ಸ್ ಇದು ಒಂದು ನನಗೆ ಒಂದು ಖುಷಿಯಾದ ವಿಚಾರ ಏನಪ್ಪ ಅಂದರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಬಹಳ ಅದ್ಭುತವಾದಂತಹ ಡೈರೆಕ್ಟರ್ ನಮ್ಮ ಶ್ರೀಕಾಂತ್ ಅವರು ನಾವು ಅಂದರೆ ಈ ಥರದ್ದೊಂದು ಕಮರ್ಷಿಯಲ್ ಆಗಿ ಕಂಟೆಂಟ್ ಓರಿಯೆಂಟೆಡ್ ಇದ್ಕೊಂಡು ಇಂಟೆನ್ಸಿವ್ ಆಗಿ ಸಿನಿಮಾ ಮಾಡಿ ನಾನು ಸುಮಾರು ಕಡೆ ನನಗೆ ನನಗೆ ಸಿದ್ಧಲಿಂಗಯ್ಯಾರು ಅವರು ಕ ಮನೀಷ ಮೂರಡಿ ಎಗರದ್ರೆ ಆರು ಏಳು ಅಡ್ಡಿ ಎದುರು ಬಿಡ್ತಾರೆ ಮೂರು ಹೇಳಿ ಕಾಣ ಓಡಾಡ್ಬೇಕಾಗಲ್ಲ ಯಾಕೆರೋ ಸರಿಯಾಗಿ ಎಂಟು ಎಂಟತ್ತರಿಗೆ ಮನುಷ್ಯ ನನಗೆ ಅನ್ಸೋ ಜಿತ್ಲಿಂಗಾರೆ ಯಾವಾಗ್ ಸರಿ ಮೀಟ್ ಮಾಡಿದ್ದೆ ಹಂಗೆ ಮಾತಾಡೋದು ಸುಮ್ಮನೆ ಹಿಂಗೆ ಇರ್ತಾರೆ ಬಂದು ಆಮೇಲೆ ಕೆಲಸಕ್ಕೆ ನಿಂತ್ಕೊಂಡ್ರೆ ದೈತ್ತೀರ ಕಾಣಿಸ್ಬಿಡ್ತಾರೆ ಹಾಗೆ ಶ್ರೀಕಾಂತು ಒಬ್ಬೊಂದು ಒಂದು ಭರವಸೆ ಮತ್ತು ಬೇರೆ ತರದೊಂದು ನಿರ್ದೇಶಕರು ನಮ್ಮ ಕನ್ನಡ ಚಿತ್ರ ಅದಕ್ಕೆ ನನಗೆ ನನಗೆ ಭಾಳ ಖುಷಿ ಅಂದರೆ ಇದು ಅವ್ರ ಮೊದಲೇ ಸಿನ್ಮಾ ಅದಕ್ಕೆ ಸಾಕಷ್ಟು ಸಿನಿಮಾ ಕೆಲಸ ಮಾಡಿದ್ದಾರೆ ಈ ಸಿನಿಮಾ ಅವ್ರದು ಒಂದಷ್ಟು ಕನಸಿನ ಮೂಟೆಗಳನ್ನು ಹೊಂದ್ಕೊಂಡು ಎಲ್ಲಾನು ಹಾಕಿ ಯಾರನ್ನೂ ಬಿಡದೆ ಹತ್ರನು ಆ ಆ ಕೃಷ್ಣನ ಜೊತೆ ಕಂಟಿನ್ಯೂಸ್ ಲವ್ ಮಾಡ್ಕೊಂಡೇ ಇರ್ತಿದ್ರು ಅವ್ರ ಒಂಥರ ಲವ್ ಮಾಡೋರು ಇವ್ರಂತರ ಲವ್ ಮಾಡೋರು ಆಮೇಲೆ ಇದ್ರೂ ಲವ್ ಮಾಡ್ಕೊಂಡು ಬಂದು ಸರ್ ಒಂದ್ಮೋರ್ ಅನ್ನರು ಯಾಕೆ ಒಂದು ಮೋರ್ ಅಂತಂದ್ರೆ ಅವ್ರ ಜೊತೆ ಬಿಡೋರು ಅಲ್ಲಿ ವರ್ಷ ಇಲ್ಲ ವರ್ಷ ಇಲ್ಲ ಅಲ್ಲಿ ನೀವು ಖೈತು ತಿರ್ಗ ಹೊರಗಡೆ ವರ್ತಿಸ್ಕೊಂಡು ಹೋಗ್ಬಿಡೋರು ತಿರುಗಿ ವಾಪಸ್ ಬಂದು ಮಾಡೋರು ಈ ಥರದವರಿಬ್ಬರಲ್ಲೆಲ್ಲ ಚೆನ್ನಾಗಿ ಮಾಡೋರು ಇನ್ನೊಂದು ಭಾಳ ಖುಷಿ ವಿಚಾರ ಅಂತಂದರೆ ನಾನು ಪ್ರಣಾಮ್ ಬಗ್ಗೆ ಹೇಳ್ಬೋದು ನಮ್ಮ ಕನ್ನಡ ಚಿತ್ರಕ್ಕೆ ದೇವಸ್ಥರ ಬಗ್ಗೆ ನಮಗೆ ಎಲ್ಲರಿಗೂ ದೈನಮ್ ಚೆನ್ನಾಗಿ ಗೊತ್ತು ಅವ್ರು ಯಾವ ಥರ ಸಿನಿಮಾ ಮಾಡಿದ್ರು ಈ ಕಲಾವಿದರಾದ್ರು ಏನೇನು ಇಳಿಲಿಕ್ಕೆ ಹೋಗೋದು ತಮಿಳು ತೆಲುಗು ಎಲ್ಲ ಕಡೆಗೆ ಹೋಗ್ಬೋದು ನಮಗೆ ಆ ಥರದಲ್ಲಿ ಪ್ರಣಾವ ನಮಗೆ ಕನ್ನಡಕ್ಕೊಬ್ಬ ಅದ್ಭುತವಾದ ಅದ್ಭುತ ಡ್ಯಾನ್ಸರ್ ಬೈಟ್ರು ಆ್ಯಕ್ಟ್ರು ಆಮೇಲೆ ಮುಂದೆ ಮೋಸ್ಟ್ಲಿ ಪ್ರಣಬ್ಗೋಸ್ಕರನೇ ಕತೆ ಮಾಡ್ಬೋದು ಆ ಥರದ್ದು ಪೊಟೆನ್ಷಿಯಲ್ ಇರುವಂಥ ನಟ ಪ್ರಣಬ್ ಇಬ್ಬಾಗಲು ಯಾಕೆಂದರೆ ಒಂಥರ ಅಪ್ಪದ ಕಣ್ಣುಗಳು ಕ ಯಾವಾಗ ಕಣ್ಣಲ್ಲಿ ಕಾಣ್ತಾನೆ ಅದು ದೇವಸ್ ಅದು ಆ ಥರದಲ್ಲಿ ಬಹಳ ಖುಷಿಯಿಂದ ಖುಷಿ ಅಂತ ನನಗೆ ಪಕ್ಕದಲ್ಲಿಬೋದು ಖುಷಿ ನಮಗೆ ಭಾರತಿ ಮೇಡಮ್ದು ತಾನು ತಂದು ತಾನು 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 ತಂದು ನಾನು ಆಗುತ್ತೆ ಅನುಭವ್ಞಾಪಾಗುತ್ತೀನಿ ಅಷ್ಟೊಂದು ಆಕ್ಟಿವ್ ಆಗಿರ್ತೀನಿ ನಿಮ್ಮ ನಿಜವಾಗ್ಲೂ ಬಂಗಾರದ ಮನುಷ್ಯದಲ್ಲಿ ನಿಮ್ಮ ಭಾರತೀಯ ಅಂತ ಅಷ್ಟೊಂದು ಆಕ್ಟಿವ್ ಆಗಿರ್ತಾರೆ ಎಲ್ಲ ಒಂಥರ ಎಲ್ಲ ಕನ್ನಡಿಗರು ಸುಂದರಿ ಒಳ್ಳೆ ಅಭಿನೇತ್ರಿ ಎಲ್ಲ ಭಗವಂತನವರ ಚಲನಚಿತ್ರ ಪುಣ್ಯ ಎಲ್ಲ ಇಷ್ಟೊಳ್ಳೆ ತಂಡ ಕಟ್ಟಿದ್ದಾರೆ ನಮ್ಮ ಅವರು ನಮ್ಮ ಪ್ರೊಡ್ಯೂಸರು ಇವರು ಕುಳಿಂಗ್ರೆ ಅವ್ರು ಸಿಕ್ಕಾಪಟ್ಟೆ ಬ್ಯಾಪ್ಟೋರ್ ನಮ್ಮ ಪ್ರೊಡ್ಯೂಸರು ಒಲಿಯೋ ಅವರೆಲ್ಲೂ ಅವರು ಮತ್ತು ಅವ್ರು ಯಾವುದು ಇಂಟ್ರಡಕ್ಷನ್ ಮಾಡಬೇಕು ಅಂತಲೇ ಇದೆಯೋ ನಾವು ಹರಿಯವರು ನಮ್ಮ ಜಿಲ್ಲೆಯವರು ತಿಪ್ಪೂರ್ನವ್ರವರು ಅವರು ತುಂಬ ದೊಡ್ಡ ದೊಡ್ಡ ಆಸೆಗಳಿದ್ದಾವೆ ತುಂಬ ದೊಡ್ಡ ದೊಡ್ಡ ಸಮ ಅವರು ಮೋಸ್ಟ್ಲಿ ನಮಗೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಒಂದು ಸಾವಿರ ಕೋಟಿ ಸಿನಿಮಾ ಮಾಡಿಬಿಡ್ತಾರೆ ಅಷ್ಟು ಆಸೆ ಇದೆ ಅವ್ರಿಗೆ ಹರಿಯವರೇ ನಿಜವಲ್ಲೂ ನೀವು ಮಾಡ್ತೀರಾ ನಮ್ಗೆ ದುಡ್ಡು ನಿಮ್ಮ ಆಸೆ ಚೆನ್ನಾಗಿದೆ ಅಂತ ನೀವು ಮಾಡೇ ಮಾಡ್ತೀರ ನೀವು ಬೇರೆ ಥರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈ ತುಂಬ ಫಾಸ್ಟಾಗಿ ಏನು ಜಗತ್ತು ಹೋಗ್ತಾ ಇದೆಯೋ ಅಂದರೆ ಸಂಬಂಧಗಳ ಬಗ್ಗೆ ಆಗ್ಬೋದು ಬೇರೆ ಥರ ದುಡಿಮೆ ಅನ್ನೋದ್ರ ಬಗ್ಗೆ ಆಗಲಿ ಇದೆಲ್ಲ ಏನು ಫಾಸ್ಟಾಗಿ ಹೋಗ್ತಿರಲ್ಲ ಅದ್ರ ಮಧ್ಯೆ ಏನೇನು ಮಿಸ್ ಆಗುತ್ತೆ ಯಾವುದು ಸತ್ಯವಾದ್ದು ಯಾವುದು ಶುದ್ಧವಾದ್ದು ಯಾರು ನಾನು ನಮಗೆ ನಾವು ನೆಂಟ ಅಂತ ಒಂದು ಮಾತು ನಮ್ಮ ಜನಪದ ಗಾದೆ ಗಾದೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಹೊತ್ತು ಯಾರಾಗ್ತಾನೋ ಅವನೇ ನೆಂಟ ಅದು ಈ ಒಂದು ತಿರುಳು ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಆಗ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು ಅಪ್ಪ ಅಮ್ಮ ನೆಂಟರು ಬಂಧುಗಳು ಬಾ ಎಲ್ಲರೂ ಎಲ್ಲ ಅವೇ ಅದನ್ನೇ ಇಟ್ಕೊಂಡು ತುಂಬ ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಮಾಸ್ತ್ರರು ಎಣ್ಣೆ ಮನೆ ಸಾಕು ಹಾಗೆ ನಮ್ಮ ಹಿಂಡು ಬಿಟ್ಟರು ಹಿಂಡು ಎಲ್ಲ ಮಂಡಿ ಮತ್ತೆ ನಮಗೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಟ್ಟು ಆಯುರ್ವೇದಿಕ್ ಅಡ್ರೆಸ್ಸು ಕೊಟ್ಟರು ಸರ್ ಇಲ್ಲೋ ಮಸಾಜ್ ಮಾಡಿಸ್ಕೊ ಮಸಾಜ್ ಮಾಡಿಸ್ಕೊಳ್ಳಿ ಸರ್ ನನ್ನ ಫ್ರೆಂಡೇ ಸರ್ ಹೇಳಿದ್ದೀನಿ ಸರ್ ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ ಹೋಗಿ ಚೆನ್ನಾಗಿ ಮಾಡಿಸಿದ್ದಾರೆ ಈ ಥರದ್ದು ಒಂದು ಒಳ್ಳೆ ತಂಡ ಕಟ್ಟಿದರು ಯಾರು ನಮ್ಮ ಹರಿಯವರು ಮತ್ತು ನಮ್ಮ ಶ್ರೀಕಂಥವ್ರು ನಿಜವಾಗಲೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಒಂದು ಸಹಾನುಭೂತಿ ಅದಕ್ಕೊಂದು ಇದಕ್ಕೊಂದು ಸಪೋರ್ಟು ಈ ಥರದ ಒಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನು ಒಟ್ಟಿಗೆ ಮಾಡೋದಂಥವ್ರು ಶ್ರೀಕಂಥವ್ರು ಇರಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗದವರೆಗೂ ಬಂದು ಇನ್ನು ಮುಂದೆ ಸಾಗಲಿ ಅಂತ ನನ್ನ ಪುರಾತನ ಫಿಲಿಮ್ಸ್ಗೆ ಹರಿಯೋರಿಗೆ ಆ ಭಗವಂತ ಪಂಡಿತ ಅಮ್ಮ ಮಹಾಕಳಮ್ಮ ದೇವಸ್ಥಾನದ ಮುಂದೆ ತಾಯಿ ತಾಯಿ ಮಹಾಕಳಮ್ಮ ಆ ಪುರಾತನ ಫಿಲಿಮ್ಸು ಇನ್ನೂ ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲ್ಮ್ಗಳು ಮಾಡೋಂಗ ಹಂಗಮ್ಮ ಅಂತಾಗಿ ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಸೊ ಒಂದು ಸ್ವಲ್ಪ ಸಿಕ್ಕಾಪಟ್ಟ ಸಂಕಷ್ಟದಲ್ಲಿದೆ ಎಲ್ಲ ಪರಿಹಾರ ಮಾಡಿಬಿಡ್ತಾಯಿ ಇವೆಲ್ಲ ತೊಳ್ಕೊಂಡು ಹೋಗ್ಬಿಡ್ಬೇಕಮ್ಮ ಹಂಗೆ ಮಾಡಮ್ಮ ತಾಯಿ ಎಲ್ಲರಿಗೂ ಒಳ್ಳೇದಾಗಿ ಸರ್ವೇ ಜನ ಸುಖನೊಬ್ಬ ಒಂದು ಜ್ಯೋತಿಷ್ಠ ತಾಯಿಬಿಡನಲ್ಲ ಹೇಳ್ತೀನಿ ನಮಸ್ಕಾರ ನಮಸ್ಕಾರ ನಮಸ್ಕಾರ